Kodagu Dhwani digital media, ಇದು ಕೊಡಗಿನ ನಂಬರ್ ಒನ್ ಯೂಟ್ಯೂಬ್ ಚಾನಲ್.
ನಮ್ಮ ತಂದೆಯವರು
ಈ ವೀಕ್ಷಕರೇ, ಇವತ್ತು ನಮ್ಮೊಟ್ಟಿಗಿದ್ದಾರೆ ಎಂ ಜಿ ಮೋಹನ್ ಅವರು, ಜಯಲಕ್ಷ್ಮಿ ಜ್ಯುವೆಲ್ಲರಿ ಮಾಲೀಕರು. ವಿಶೇಷವಾಗಿ ಈ ಒಂದು ಕ್ಷೇತ್ರಕ್ಕೆ ತನ್ನದೇ ಆದಂಥ ಕೊಡುಗೆಯನ್ನು ಜ್ಯುವೆಲ್ಸಲ್ಲಿ ಕೊಟ್ಟಿದ್ದಾರೆ. ಇವಾಗ ಎರಡು ಜವಾಬ್ದಾರಿಯನ್ನು ಇವರ ಪ್ರಾಮಾಣಿಕತೆಗೆ ಕೊಟ್ಟಿದ್ದಾರೆ. ಗೋಣಿಕೊಪ್ಪ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆಯ ಶತಮಾನ ಸಮಿತಿಯ ಅಧ್ಯಕ್ಷರು ಹಾಗೂ ಹಳೆ ವಿದ್ಯಾರ್ಥಿ ಸಂಘದ ಅಧ್ಯಕ್ಷರು ಆಗಿ ಇವರು ಕೆಲಸ ನಿರ್ವಹಿಸ್ತಿದ್ದಾರೆ. ಇವರ ಪ್ರಾಮಾಣಿಕತೆಗೆ ಇವರು ದೊಡ್ಡ ಜವಾಬ್ದಾರಿಯನ್ನು ಆಡಳಿತ ಮಂಡಳಿಯವರು ಕೊಟ್ಟಿದ್ದಾರೆ. ಈ ಒಂದು ವಿಶೇಷ ಕಾರ್ಯಕ್ರಮದಲ್ಲಿ ಬಿಗ್ ಬೈಟ್ಸ್ ನಮ್ಮೊಟ್ಟಿಗಿದ್ದಾರೆ ಎಂ ಜಿ ಮೋಹನ್ ಅವರು. ಸರ್, ಕಾರ್ಯಕ್ರಮಕ್ಕೆ ಸ್ವಾಗತ.
ಮೊದಲಿಗೆ ಕೊಡಗು ಧ್ವನಿಯ, ನಮ್ಮ ಹೆಮ್ಮೆಯ ಕೊಡಗು ಧ್ವನಿಯ ಸಂಪಾದಕರಾದ ಎಚ್ ಕೆ ಜಗದೀಶ್ರವರಿಗೂ ಅವರ ಸಹಪಾಠಿ ಅವರಿಗೂ ನಾನು ನಮ್ಮ ಮನೆಗೆ ಸುಸ್ವಾಗತವನ್ನು ಬಯಸ್ತಾ ಇದ್ದೇನೆ.
ಶಾಲೆಯಲ್ಲಿ ಎರಡು ಜವಾಬ್ದಾರಿಯನ್ನು ನಿಮ್ಮ ಮೇಲೆ ಅಪಾರವಾದ ನಂಬಿಕೆ ಇಟ್ಟು ಕೊಟ್ಟಿದ್ದಾರೆ. ಸರ್, ಯಾವ ರೀತಿ ಶತಮಾನೋತ್ಸವದ ಕಾರ್ಯಕ್ರಮಗಳು ನಡೀತಾ ಇದೆ ಸರ್ ಬಿಸಿಯಾಗಿ?
ಮೊದಲಿಗೆ ನಾನು ನನ್ನ ಬಾಲ್ಯದ ಒಂದು ನೆನಪುಗಳನ್ನು ಮೆಲುಕಾಕ್ತಾ ಇದ್ದೇನೆ.
ನೆನಪುಗಳು ಓಕೆ.
ಸಾವಿರದ ಒಂಬೈನೂರ ಐವತ್ತಾರು ಐವತ್ತೇಳನೇ ಇಸ್ವಿಲಿ ನನ್ನನ್ನು ನಮ್ಮ ತಂದೆಯವರು ಆಗಿದ್ದಿದ್ದು ಒಂದೇ ಶಾಲೆ, ಸರ್ಕಾರಿ ಪ್ರಾಥಮಿಕ ಕನ್ನಡ ಶಾಲೆ, ಅದಕ್ಕೆ ನನ್ನನ್ನು ಸೇರಿಸಿದರು.
ಶಾಲೆ. ಹ್ಞೂ
ಆ ಸಮಯದಲ್ಲಿ ನಾವೆಲ್ಲ ತುಂಬ ಹಠ ಮಾಡ್ತಿದ್ದೆವು ಶಾಲೆಗೆ ಹೋಗಲಿಕ್ಕೆ, ಕಳ್ಳತನ.
ಹಾಂ
ಆದರೂ ತಂದೆಯವರು ನಮ್ಮನ್ನು ಎಳೆದುಕೊಂಡು ಹೋಗಿ ಶಾಲೆಗೆ ಸೇರಿಸಿದರು.
ಹಾಂ
ಆ ಸಂದರ್ಭದಲ್ಲಿ ಒಂದು ನಾಲ್ಕೈದು ಕಟ್ಟಡಗಳಿದ್ದಷ್ಟು ಸಣ್ಣ ಸಣ್ಣ ಕೊಠಡಿಗಳು, ಸಣ್ಣ ಸಣ್ಣ ಕೊಠಡಿಗಳು.
ಹಾಂ ಕೊಠಡಿಗಳಷ್ಟೇ. ಹಾಂ ಹಾಂ
ಆಮೇಲೆ ಮೇಲ್ಗಡೆ ಒಂದು ಟೀಚರ್ಸಿಗೆ ಒಂದು ಆಫೀಸ್ ರೂಮ್ ಇತ್ತು.
ಓಕೆ.
ಆ ಸಂದರ್ಭದಲ್ಲಿ ಬೆಂಚುಗಳು ಹೇಗೆ ಗೊತ್ತಂದರೆ ಆರು ಆರು ಇಂಚು ಎತ್ತರ,
ಆರು ಇಂಚ್ ಎತ್ತರ. ಹಾಂ ಹಾಂ ಹಾಂ
ಒಂಬತ್ತು ಇಂಚು ಅಗಲ, ಆರಡಿ ಉದ್ದದ್ದು. ಅದರಲ್ಲಿ ನಾಲ್ಕು ನಾಲ್ಕು ವಿದ್ಯಾರ್ಥಿಗಳು ಕೂತ್ಕೊಳ್ಳೋದು ಕೆಳಗಡೆ.
ಮಂದಿ ಕೂತ್ಕೊಳ್ಬೇಕು. ಹಾಂ
ಆಮೇಲೆ ನಮಗೆ ಒಂದು ಸ್ಲೇಟು, ಬಳಪ, ಆಮೇಲೆ ಒಂದು ಹೆಗಲಿಗೆ ಒಂದು ಬ್ಯಾಗ್ ಅಷ್ಟೇ, ಬೇರೆ ಏನಿಲ್ಲ.
ಹಾಂ ಅಷ್ಟೇ. ಓಕೆ.
ಒಂದನೇ ತರೀಕ ತರಗತಿಯಲ್ಲಿ. ಆ ಸಂದರ್ಭದಲ್ಲಿ ನಾನು ಸೇರಿದ ಸಂದರ್ಭದಲ್ಲಿ ಕೆ ಕೆ ಮುತ್ತಣ್ಣ ಅವರು ಮುಖ್ಯೋಪಾಧ್ಯಾಯರಾಗಿದ್ದರು.
ಹ್ಞೂ
ಅವರು ಅವರಿಗೆ ಒಂದು ನಿನ್ನೆ ತಾನೇ ಅವರು ನಮ್ಮನ್ನು ಅಗಲಿ ಹೋಗಿದ್ದಾರೆ.
ಹ್ಞೂ ಆಗಲಿದ್ದಾರೆ. ಹಾಂ
ಅವರಿಗೆ ನಾನು ಸಂತಾಪ ಸೂಚನೆ ಮಾಡ್ತೀನಿ, ಅವರಿಗೆ ದೇವರು ಸದ್ಗತಿ ನೀಡಲಿ ಅಂತ ಹೇಳ್ತಾ ಇದ್ದೀನಿ. ಅದೇ ಸಂದರ್ಭದಲ್ಲಿ ಶಂಕರನಾರಾಯಣ ಭಟ್ರಿದ್ದರು.
ಹ್ಞೂ
ಅವರು ಭಾಗಮಂಡಲದಿಂದ ಬರ್ತಾಯಿದ್ರು. ಶುಭ್ರ ವಸ್ತ್ರ, ಬಿಳಿ ವಸ್ತ್ರ, ಪಂಚೆ ಹಾಕ್ಕೊಂಡು ಬರ್ತಾಯಿದ್ರು, ಅಲ್ಲಿ ಹಾಕಿ ಬರ್ತಾಯಿದ್ರು.
ಶಾ ಶಾಲೆ ಎಲ್ಲ ಹಾಕಿ ಬರ್ತಾಯಿದ್ರು.
ಭಾರಿ ಒಂದು ನೋಡಲಿಕ್ಕೆ ಒಂದು ದೇವರ ಸಮಾನ.
ಹಾಂ
ಹಾಗೆ ನಾರಾಯಣ್ ಮಾಸ್ಟ್ರು ಅಂತೇಳಿ ಅವರು ಪಿ ಟಿ ಮಾಸ್ಟ್ರು.
ಹ್ಞೂ
ಆಮೇಲೆ Kushalappa master, Gowramma teacher, tiny teacher, ಹೀಗೆ ಹಲವಾರು ಟೀಚರ್ಸು ತುಂಬ ಚೆನ್ನಾಗಿ ನಮಗೆಲ್ಲ ಪಾಠ ಮಾಡಿ ನಮಗೆ ನಮಗೆ ಕೊಡುಗೆ ಕೊಟ್ಟಿದ್ದಾರೆ.
ಹಾಂ ಪಟ್ ಸಾಕಷ್ಟು ವಿದ್ಯಾರ್ಥಿಗಳನ್ನು ಕೊಡುಗೆಯಾಗಿ ಕೊಟ್ಟಿದ್ದಾರೆ. ಹ್ಞೂ
ಆಮೇಲೆ ಮುರುವಂಡ ಕಾಳಪ್ಪ ಮಾಸ್ಟ್ರು, ಅವರು ನಮ್ಮ ಕೆ ಸಿ ಮಂದಣ್ಣವ್ರದ್ದು ಭಾವ.
ಹ್ಞೂ ಹ್ಞೂ
ಅವರು ಅಷ್ಟು ಭಾರಿ ಸ್ಟ್ರಿಕ್ಟು, ಭಾರಿ ಸ್ಟ್ರಿಕ್ಟ್ ಅಂದರೆ ಭಾರಿ ಸ್ಟ್ರಿಕ್ಟು.
ಹ್ಞೂ
ಅವರು ಒಂದು ವಸ್ತುವನ್ನು ಹಾಳು ಮಾಡಲಿಕ್ಕೆ ಬಿಡ್ತಿದ್ದಿಲ್ಲ.
ಹ್ಞೂ
ನಾವು ಕಿತ್ತಳೆ ಹಣ್ಣಲ್ಲಿ ಸಿಪ್ಪೆ ಬಿಸಾಡ್ತಿದ್ವಲ್ಲ, ಆಗ ಅವ್ರು ಹೇಳೋದು, ನೋಡು ಮಗ, ಈ ಸಿಪ್ಪೆ ಹಣ್ಣು ಸಿಪ್ಪೆ ಸಿಪ್ಪೆ ಉಂಟಲ್ಲ, ಅದನ್ನೆಲ್ಲ ಬಿಸಾಡಬಾರ್ದು.
ಹಾಂ ಹಾಂ
ಜಪಾನ್ ದೇಶದಲ್ಲಿ ಅದನ್ನು ಏನಾದರೂ ಒಂದು ಆಟದ ವಸ್ತು ಮಾಡ್ತಿದ್ರು, ಅದನ್ನ ಮಾರಿ ದುಡ್ಡು ಮಾಡ್ತಿದ್ರು.
ಐ ಹಾಂ ಹಾಂ ಮಾಡಬೇಕು.
ಅದೇ ರೀತಿ ನೀವು ಕೂಡ ಕಲಿಬೇಕು ಕಲಿಬೇಕು ಅಂತ ಹೇಳ್ತಾಯಿದ್ರು ಅಂತ ಆವಾಗಲೇ.
ಆವಾಗಲೇ ಚಟುವಟಿಕೆಗಳ ಬಗ್ಗೆ ಆಸಕ್ತಿ ಮೂಡಿಸ್ತಾ ಇದ್ದಾರೆ.
ಹೌದು.
ಓಕೆ.
ಆ ಸಂದರ್ಭದಲ್ಲಿ ನಮ್ಮ ಶಾಲೆಯ ಒಂದು ಎಕರೆ ಗದ್ದೆ ಇದೆ.
ಹ್ಞೂ
ಎಲ್ಲಿ ಅಂದರೆ ಸಿಲ್ವರ್ ಸ್ಕೈ ಹಿಂಭಾಗದಲ್ಲಿ.
ಹಿಂಭಾಗದಲ್ಲಿ. ಹಾಂ
ಅಲ್ಲಿ ಒಂದು ಒಂದು ಎಕರೆ ಗದ್ದೆ ಇದೆ.
ಹ್ಞೂ
ನಮ್ಮನ್ನೆಲ್ಲ ಕರ್ ಕರ್ಕೊ ಕರ್ಕೊಂಡು ಹೋಗ್ತಿದ್ರು. ನಮ್ಮ ನಮ್ಮಿಂದ ಉಳಿಸ್ತಿದ್ರು.
ಹ್ಞೂ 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 ಕೃಷಿ ಚಟುವಟಿಕೆಗಳಿಗೆ ಭಾಗಿದ್ದೀರಿ.
ಉಳಿಸಿ ಕೃಷಿ ಚಟುವಟಿಕೆ, ಹಾಂ ಹೌದು, ಅಲ್ಲಿ ಉಳಿಸಿ ಅಲ್ಲಿಂದ ನಮಗೆ ನಾಟಿ ಎಲ್ಲ ನಡೆಸಿಬಿಟ್ಟು ಆಮೇಲೆ ಭತ್ತ ಕೊಯ್ಲು ಮಾಡುವ ತನಕ ಅವರು ನಮ್ಮನ್ನು ಬಳಸ್ಕೊಳ್ತಿದ್ರು ಚಟುವಟಿಕೆಯಲ್ಲಿ.
ಹಾಂ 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 ಅಲ್ಲಿ ಚಟುವಟಿಕೆಗಳಲ್ಲಿ ಭಾಗವಹಿಸ್ತಾ ಇದ್ದರು. ಓಕೆ.
ನಾವು ಆ ಸಂದರ್ಭದಲ್ಲಿ ಈ ಕೃಷಿ ಇದ್ದು ನಾವು ಕ ಕಲ್ತಿದ್ದು.
ಹ್ಞೂ
ನನ್ನ ಬಾ ಬಾಲ್ಯದ ಸ್ನೇಹಿತರು ತುಂಬ ಜನ ಇದ್ದಾರೆ.
ಹ್ಞೂ
ಬಿ ಡಿ ಮುಕುಂದ ಅವರಿದ್ದಾರೆ, ಅವರು ಈಗ ದೊಡ್ಡ ಒಂದು ಉದ್ಯಮಿಗಳು.
ಹ್ಞೂ ಉದ್ಯಮಿ,
ಅವರು ಇಲ್ಲಿ ಗೋಣಿಕೊಪ್ಪದಲ್ಲಿ ಸುಮಾರು ಇಪ್ಪತ್ತು ಇಪ್ಪತ್ತೈದು ವರ್ಷ ಪುರಸಭೆ ಅಧ್ಯಕ್ಷರಾಗಿದ್ದರು.
ಗ್ರಾಮ ಪಂಚಾಯತ್. ಹ್ಞೂ
ಹಾಗೆಯೇ doctor K P Chinnappa, veterinary doctor, ಅವರು ನಮ್ಮ ಅವರು ಸೇರಿದರು, ನಮ್ಮ ಜೊತೆಗಾರಲ್ಲ, ನಮಗೆ ಸೀನಿಯರ್ ಅವರು.
ಹ್ಞೂ ಹೌದು, ಸ್ನೇಹಿತರು, ಜೊತೆಗಾರರು, ಹಾಂ, ಸೀನಿಯರ್.
ಆಮೇಲೆ ಕುಲ್ ಕುಲ್ಲಚಂಡ ಸಂಬು, ಈಗ ಪ್ರಮೋದ್ ಗಣಪತಿ ಇದ್ದಾರಲ್ಲ
ಹಾಂ ಹಾಂ ಹಾಂ, ಅವ್ರ ತಂದೆ.
ಅಧ್ಯಕ್ಷರು, ಪುರಸಭೆ ಅಧ್ಯಕ್ಷರು, ಅವರ ತಂದೆ ಕುಲಚಂಡ ಶಂಭು ಅವರು ಕೂಡ ನಮ್ಮ ಸೀನಿಯರು.
ಹಾಂ, ತಂದೆ. ಹ್ಞೂ
ಹಾಗೆ ಮಾರಮಾಡ ಪೂಡಂಚ ಅಂತಿದ್ದಾರೆ, ಅವರು ನನ್ನ ಬ ಕ್ಲಾಸ್ಮೇಟ್, ನಮ್ಮ ಬೆಂಚ್ಮೇಟು.
ಹ್ಞೂ
ಅವರು ದೊಡ್ಡ ಹುದ್ದೆ ಹುದ್ದೆಯಲ್ಲಿಲ್ಲ, ಅವರು ದೊಡ್ಡ ತೋಟ ಗೀಟ ಎಲ್ಲ ಮಾಡ್ಕೊಂಡು ಭಾರಿ ಚೆನ್ನಾಗಿದ್ದಾರೆ.
ಹುದ್ದೆಯಲ್ಲಿದ್ದಾರೆ. ಹ್ಞೂ
ಆಮೇಲೆ ಬಿ ಎಸ್ ಸೀರಪ್ಪ ಅಂತೇಳಿ ಅವರು ಹತ್ತೂರಿನವರು, ಅವರು ಚೆನ್ನಾಗಿದ್ದಾರೆ.
ಹ್ಞೂ ಹಾಂ
ಮತ್ತು ಇಲ್ಲಿ ಸುಭಾಷ್ನವರು, ಚೆಪ್ಪುಡಿ ಸುಭಾಷ್ ಅವರು ಇಲ್ಲೇ ಓದಿದ್ದಾರೆ ಓದಿದ್ದಾರೆ ಸುಭಾಷ್ ಮುತ್ತಣ್ಣ ಲಯನ್ಸ್ ಗವರ್ನರೆಲ್ಲ ಆಗಿದ್ರಲ್ಲ, ಅವರು ಕೂಡ ಇಲ್ಲಿ ಓದಿ ಓದಿದ ಸ್ಟೂಡೆಂಟ್.
ಹಾಂ, ಸುಭಾಷ್ ಹೋದವರು, ಸುಭಾಷ್ ಮುತ್ತಣ್ಣ ಲಯನ್ಸ್ ದೊಡ್ಡ ಜವಾಬ್ದಾರಿ ಇದ್ದಾರೆ. ಹೌದು, ಓಕೆ.
ಆ ಸಂದರ್ಭದಲ್ಲಿ ಇಲ್ಲಿ ಉಮಾಮಹೇಶ್ವರಿ ಬಡಾವಣೆ ಸಂಪೂರ್ಣ ಕಾಡಾಗಿತ್ತು.
ಹ್ಞೂ ಹ್ಞೂ
ಆಗ ನಾವು ಈ ಪರೀಕ್ಷೆ ಮುಗಿದ ಕೂಡಲೇ ಬರೋದು, ಕಾಡಿಗೆ ನುಗ್ಗೋದು, ನುಗ್ಗಿ ಅಲ್ಲಿ ಆ ಸಂದರ್ಭದಲ್ಲಿ ಅಮ್ಮೆ ಹಣ್ಣು, ಕೋತ್ರಿ ಹಣ್ಣು, ಎಳನೆ ಹಣ್ಣು, ನೇರಳೆ ಹಣ್ಣು, ಹೀಗೆ ಹೀಗೆ ಎಲ್ಲ ಎಲ್ಲ ಮರಗಳು ಅಲ್ಲಿ ಹತ್ತಿ ಕೊಯ್ದು ತಿನ್ನೋದು ಅಂಥ ಒಂದು ಸಮೃದ್ಧಿ ಆಗಿತ್ತು.
ಹಾಂ ಹಾಂ, ಎಲ್ಲ ಮರಗಳಿದ್ದವು. ಹಾಂ ಹಾಂ, ಸಮೃದ್ಧಿಯಾಗಿತ್ತು.
ಈಗ ಈಗಿನ ಮಕ್ಕಳಿಗೆ ಆ ಹೆಸರೇ ಗೊತ್ತಿಲ್ಲ ಅವರಿಗೆ, ಆ ಹಣ್ಣಿನ ಹೆಸರೇ ಗೊತ್ತಿಲ್ಲ.
ಮರಗಳ ಹೆಸರೇ ಗೊತ್ತಿಲ್ಲ,
ಮರಗಳಿದೆ, ಆ ಹಣ್ಣೇ ತಿಂದಿಲ್ಲ ಅವರು, ಅದು ಅಷ್ಟು ಚೆನ್ನಾಗಿತ್ತು.
ಹಾಂ, ತಿಂದಿಲ್ಲ. ಸರ್, ತಾವು ತರಗತಿಯಲ್ಲಿದ್ದಾಗ ಶಿಕ್ಷಕರು ಬರುವಾಗ ಏನಾದ್ರು ಬೆತ್ತ ಹಿಡ್ಕೊಂಡು ಬರ್ತಾಯಿದ್ರ ಸರ್?
ಹ್ಞೂ ಹ್ಞೂ
ಆಗ
ಹೌದು, ಬೆತ್ತ ಟೇಬಲ್ ಮೇಲೆ ಇರ್ತಿತ್ತು, ಬೆತ್ತ ಹಿಡ್ಕೊಂಬರ್ತಿದ್ದಿಲ್ಲ, ಟೇಬಲ್ ಮೇಲೆ ಇರ್ತಿತ್ತು ಬೆತ್ತ.
ಟೇಬಲ್ ಮೇಲೆ ಇರ್ತಿತ್ತು. ಹ್ಞೂ
ನಾವು ಅವ್ರು ಬಂದಾಗ ಎಲ್ಲ ಎದ್ದು ನಿಂತು ಅವರಿಗೆ ಗೌರವ ಕೊಡ್ತಿದ್ದು.
ಹ್ಞೂ
ಆದರೆ ಅವರು ಅಷ್ಟು ಸ್ಟ್ರಿಕ್ಟಾಗಿ ತುಂಬ ಒಂದು ಅಭಿಮಾನದಿಂದ ನಮ್ಮನ್ನೆಲ್ಲ ಒಂದು ದಾರಿಗೆ ತರ್ತಾಯಿದ್ರು.
ಹ್ಞೂ ಹ್ಞೂ ಹ್ಞೂ
ಅಂದರೆ ಕಲಿಯದವರಿಗೆ ಕಲಿಸ್ತಿದ್ರು.
ಹಾಂ, ಕಲಿಸ್ತಾಯಿದ್ರು. ಆದರೆ ಈಗಿನ ವ್ಯವಸ್ಥೆಯಲ್ಲಿ ಮಕ್ಕಳೆಲ್ಲ ಒಂದಷ್ಟು ಬದಲಾವಣೆ, ಈ ಏಟಿಗೆಲ್ಲ ಭಾರಿ ವಿರೋಧ,
ಈಗ ಅಂದರೆ ಯಾರಿಗೂ ಏಟಿನ ರುಚಿ, ತಂದೆ ತಾಯಿ ತುಂಬ ಮುದ್ದು ಮುದ್ದಾಗಿ ಸಾಕಿರ್ತಾರೆ, ಅವರಿಗೆ ಹೆದರಿಕೆಯೂ ಇರೋದಿಲ್ಲ.
ಮುದ್ದಾಗಿ ಸಾಕು. ಓಕೆ,
ಗುರುಗಳಂದರೆ ನಾವು ಅಷ್ಟು ಗೌರವ ಕೊಡ್ತಿದ್ವು ಆ ಸಂದರ್ಭದಲ್ಲಿ, ಭಯಭಕ್ತಿ ಇತ್ತು.
ಗೌರವ, ಭಯಭಕ್ತಿ.
ಗುರುಗಳು ಬಂದಾಗ ನಾವು ನಮಸ್ಕಾರ ಮಾಡಿ ಅವರಿಗೆ ಸ್ವಾಗತ ಮಾಡ್ತಿದ್ವು.
ಹ್ಞೂ
ಈಗಿನ ಮಕ್ಕಳು ಆ ಥರ ಏನು ಆಗೋದಿಲ್ಲ.
ಸರ್, ಆಗ ತಾವು ಈ ಸ್ಪೋರ್ಟ್ಸಲ್ಲೆಲ್ಲ ಇದ್ರಿ ಅಲ್ಲ ಸರ್, ಈ ಈಗಿನ ವ್ಯವಸ್ಥೆ ಥರನೇ ಆವಾಗ ಸ್ಪೋರ್ಟ್ಸ್ ಎಲ್ಲ?
ಆಗ ಸ್ಪೋರ್ಟ್ಸ್ ಅಂದರೆ ಫುಟ್ಬಾಲ್ ಇತ್ತು, ಹಾಕಿ ಆಟ ಇತ್ತು, ಖೋಖೋ, ಕಬಡ್ಡಿ.
ಹಾಂ ಹ್ಞೂ ಹಾಂ ಕಬಡ್ಡಿ.
ಕಬಡ್ಡಿ ಆಟ ಭಾರಿ ತುಂಬ ಪ್ರಸಿದ್ಧಿಯಾಗಿತ್ತಾಗ.
ಹ್ಞೂ
ಆಗ ನಾವೆಲ್ಲ ಒಂದೊಂದು ಪೀರಿಯಡ್ ಮುಗಿದ ಕೂಡಲೇ ಕಬಡ್ಡಿ ಆಡೋದು, ಬನಿಯನ್ನು ಹರ್ಸ್ ಹರಿದುಕೊಳ್ಳೋದು, ಆಮೇಲೆ ನಮ್ಮ ತಂದೆ ತಾಯಿ ನಮ್ಮ ತಾಯಿ ಹೊಡೆಯೋದು ನನ್ನನ್ನು, ಆ ಥರ ಮಾಡ್ತಿದ್ರು.
ಕಬಡ್ಡಿ ಆಡೋದು. ಹಾಂ ಹಾಂ ಯಾಕೆ ಕರ್ಕೊಂಡು ಬಂದಿದ್ಯಾ ಅಂತೇಳಿ.
ಹೌದು.
ಹಾಂ
ಒಂದು ಸಲ ಏಳನೇ ತರಗತಿ, ಅದು ಫೈನಲ್ ಎಕ್ಸಾಮ್.
ಹ್ಞೂ
ಆಗ ನನಗೆ ಪೆನ್ ಇತ್ತಿಲ್ಲ.
ಪೆನ್ ಇರಲಿಲ್ಲ.
ನಾನು ತಂದೆಯವ್ರನ್ನ ಕೇಳಿದೆ.
ಹಾಂ
ತಂದೆಯವರು ಅವರ ಹತ್ರ ಬ್ಲ್ಯಾಕ್ ಬೋರ್ಡ್ ಪೆನ್ನಿತ್ತು, ಭಾರಿ ವಿಶೇಷ ಅದು.
ಹಾಂ ಹಾಂ ಹಾಂ
ಅವರು ಎಚ್ಚರಿಕೆ ಕೊಟ್ಟು ಕೊಟ್ಟಿದ್ದಾರೆ ಕೊಟ್ಟಿದ್ದಾರೆ ಇದನ್ನ ಹಾಳು ಮಾಡಬೇಡ, ಹಾಳು ಮಾಡಿದ್ರೆ ನಿನ್ನ ನಾನು ಸುಮ್ಮನೆ ಬಿಡೋದಿಲ್ಲ ಅಂತ.
ಇದನ್ನು ಹಾಳು ಮಾಡಬೇಡ, ಎಚ್ಚರ.
ಇಲ್ಲ ಇಲ್ಲ ನಾನು ಚೆನ್ನಾಗಿ ಬರೆದು ಬರ್ತೀನಿ ಅಂತೇಳಿ ಬಂದೆ.
ಹಾಂ
ಎಲ್ಲ ಪರೀಕ್ಷೆ ಎಲ್ಲ ಬರೆದಾಯಿತು. ಅಲ್ಲಿಂದ ಇಲ್ಲಿ ಶಿಶುವಾರದಲ್ಲಿ ಮಹಿಳಾ ಸಮಾಜ, ಅಲ್ಲಿ ಒಂದು ದೊಡ್ಡ ನೇರಳೆ ಮರ ಇತ್ತು.
ಹಾಂ
ಅಲ್ಲಿ ಹೋಗಿ ನೇರಳೆ ಹಣ್ಣು ಕುಯ್ಲಿಕ್ಕೆ ಹತ್ತಿದ್ದು.
ಹಾಂ ಪೆನ್ನು ಪೆನ್ನು ಇದೆ, ಗೊತ್ತಾಗಿಲ್ಲ ನಿಮಗೆ.
ಆಗ ಪೆನ್ ಬಿದ್ದೋಗಿದೆ. ಆಮೇಲೆ ಸಾಯಂಕಾಲ ಬಂದು ಮನೆಗೆ ನೋಡ್ತೀನಿ, ಪೆನ್ನಿಲ್ಲ.
ಹ್ಞೂ ಹ್ಞೂ
ಪುನಃ ಓಡಿದೆ, ಓಡಿ ಅಲ್ಲಿ ತುಂಬ ಹುಡುಕಿದ್ರೆ ಸಿಗಲಿಲ್ಲ. ಕಡೆಗೆ ಅವತ್ತು ಇಡೀ ನಾನು ಹೆದರ್ಕೊಂಡೇ ಇದ್ದೆ.
ಹಾಂ ಹಾಂ
ತಂದೆ ಬಂದರು, ಎಲ್ಲೋ ಪೆನ್ನೆಲ್ಲೋ ಎಲ್ಲ ಹಾಳಾಯಿತು. ಆಗ ಇಷ್ಟು ದಪ್ಪ ದೊಣ್ಣೆನ ಪೀಸ್ ಪೀಸ್ ಮಾಡಿಬಿಟ್ಟಿದ್ದಾರೆ, ಒಡೆದು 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 ಅಂತ. ತಂದೆಯವರು ಆಗ ತುಂಬ ಸ್ಟ್ರಿಕ್ಟ್ ಇದ್ದರು.
ಹಾಂ ಹಾಂ
ಅವರ ಒಂದು
ಆ ವಸ್ತುವಿನ ಬೆಲೆ ಮೌಲ್ಯ ಅಷ್ಟಕ್ಕೆ
ಹಾಂ ಹಾಂ ಆಗ ಆಗ ನನಗೆ ತಿಳಿಯಿತು. ಮತ್ತು ತಂದೆಯವರ ಒಂದು ಸ್ಟ್ರಿಕ್ಟ್ ಇದೆಯಲ್ಲ, ಅವರ ಒಂದು ನಮಗೆ ಒಂದು ದಾರಿದೀಪ ಆಯಿತು.
ಹಾಂ ನಿಮಗೆ ದಾರಿದೀಪ ಆಯಿತು. ಹಾಂ
ಅವರ ಒಂದು ಅವರು ಶ್ರಮ ಪಡ್ತಾಯಿದ್ರು, ನಮಗೆ ಶ್ರಮ ಪಡ್ತಾಯಿದ್ರು.
ಹ್ಞೂ
ಅದನ್ನ ನಾವು
ಇವತ್ತು ಜೀವನದಲ್ಲಿ ಅಳವಡಿಸ್ಕೊಂಡಿದ್ದಕ್ಕೆ ಇಷ್ಟು ದೊಡ್ಡ ಒಂದು ಉದ್ಯಮಿಯಾಗಿ ಹೊರಹೊಮ್ಮಲಿಕ್ಕೆ ಅನುಕೂಲ ಆಯಿತು ಸರ್.
ಹೌದು ಹೌದು
ಈಗ ಬರೋದಾದರೆ ಸರ್, ಈಗ ಶತಮಾನೋತ್ಸವ ಸಂಭ್ರಮ, ತಾವು ಕೂಡ ಬ್ಯುಸಿ, ತಮ್ಮ ದೈನಂದಿನ ಎಲ್ಲ ಚಟುವಟಿಕೆಯನ್ನು ಬಿಟ್ಟು ಈ ಶಾಲೆಗೋಸ್ಕರ ಬರ್ತಾಯಿದ್ದರು ಸರ್.
ಹಾಂ ಹೌದು ಹೌದು. ಅದಕ್ಕೆ ನಾನು ನಾನು ಮತ್ತು ಮನೆಪಟ್ಟ ಮೋತಿ ಅವರು ಉಪಾಧ್ಯಕ್ಷರು, ಆಮೇಲೆ ಕಮ ಪ್ರಮೋದ್ ಕಾಮತ್ ಖಜಾ ಖಜಾಂಚಿ, ನಾವು ಮೂರು ಜನ ಇಲ್ಲಿ ಓದಿದ, ಶಾಲೆಯಲ್ಲಿ ಓದಿದ ಎಲ್ಲ ಅವರ ಮನೆಗೆ ಹೋಗ್ತಾ ಇದ್ದೇವೆ.
ಚಟುವಟಿಕೆಗಳೆಲ್ಲ ಹಾಂ ಹ್ಞೂ ಹಾಂ ಹ್ಞೂ
ಅವರು ನಮ್ಮನ್ನು ತುಂಬ ಗೌರವ ಸ್ವಾಗತಿಸ್ತಾ ಇದ್ದಾರೆ.
ಹಾಂ
ಅವರು ತುಂಬ ಒಳ್ಳೆಯ ದೇಣಿಗೆ ದೇಣಿಗೆ ಕೊಟ್ಟು ಈ ಉತ್ಸವ ಚೆನ್ನಾಗಿ ನಡೀಲಿ, ಈ ನೂರನೇ ವರ್ಷದ ಒಂದು ಸಂಭ್ರಮ ಎಲ್ಲರೂ ಚೆನ್ನಾಗಾಗಲಿ ಅಂತೇಳಿ ಹಾರೈಸ್ತಾ ಇದ್ದಾರೆ.
ಸಹಕಾರ ಕೊಡ್ ಕೊಡ್ತಾಯಿದ್ದಾರೆ. ಹಾಂ ಚೆನ್ನಾಗಾಗಿ ಹಾಂ ಓಕೆ ಸರ್, ಈ ಸಂದರ್ಭದಲ್ಲಿ ನಿಮ್ಮ ಹಳೆಯ ಸ್ನೇಹಿತರಿಗೆ ಕೊಡಗು ಧ್ವನಿ ಮೂಲಕ ಏನಾದ್ರು ಹೇಳೋಕ್ಕೆ ಇಷ್ಟಪಡ್ತೀರಾ ಸರ್?
ಹ್ಞೂ ಕೊಡಗು ಧ್ವನಿ ಮೂಲಕ ಈಗ ಹೇಳೋದಂದರೆ, ದಯವಿಟ್ಟು ಈ ಶಾಲೆಯಲ್ಲಿ ಓದಿದ ಒಂದು ಋಣವನ್ನು ತೀರಿಸಲಿಕ್ಕೆ ನೀವು ಈ ಸಂದರ್ಭವನ್ನು ಉಪಯೋಗಿಸ್ಕೊಳ್ಬೇಕು. ಈ ನೂರನೇ ವರ್ಷದ ಒಂದು ಸಂಭ್ರಮ, ಈ ಶತಮಾನೋತ್ಸವ ಸಮಯದಲ್ಲಿ ಎಲ್ಲ ನಮ್ಮ ಸಹಪಾಠಿಗಳು ಒಂದು ಭೇಟಿಯಾಗಲಿಕ್ಕೆ ಒಂದು ಒಳ್ಳೆಯ ಅವಕಾಶ. ಈ ಥರ ಸಂದರ್ಭ ಇನ್ನು ಸಿಗೋದಿಲ್ಲ.
ಇದು ಸಿಕ್ಕಿದ್ದು ನಮ್ಮ ಪುಣ್ಯ ಅಂತ ಹೇಳ್ತಾ ಹೇಳ್ತಾ ಎಲ್ಲರೂ ದಯವಿಟ್ಟು ಬಂದು ಸಹಕರಿಸಿ, ಎಲ್ಲರೂ ಬನ್ನಿ, ಭಾಗವಹಿಸಿ, ಈ ಶತಮಾನೋತ್ಸವವನ್ನು ತುಂಬ ವಿಜೃಂಭಣೆಯಿಂದ ಆಚರಿಸುವ ಅಂತ ಹೇಳ್ತಾ ಅವರನ್ನು ನಾನು ಹೃದಯಪೂರ್ವಕವಾಗಿ ಸ್ವಾಗತಿಸ್ತೇನೆ.
ಹಾಗೆ ಸ್ವಾಗತ ಸ್ವಾಗತ. ಪ್ರಿಯ ವೀಕ್ಷಕರೇ, ಮೋಹನ್ ಸರ್ ಅವರು ಉದ್ಯಮರಾಗಿ ತಮ್ಮ ಎಲ್ಲ ಕೆಲಸಗಳನ್ನು ಬದಿಗೊತ್ತಿ ಈ ಒಂದು ಶತಮಾನೋತ್ಸವ ಯಶಸ್ವಿ ಆಗಬೇಕು ಅನ್ನೋದನ್ನು ನಿಟ್ಟಲ್ಲಿ ಒಳ್ಳೆ ಕೆಲಸ ಮಾಡ್ತಿದ್ದರೆ ಸಾಕಷ್ಟು ಕಾರ್ಯ ಚಟುವಟಿಕೆಗಳು ಬಿರುಸಿನಿಂದ ಸಾಗ್ತಾಯಿದೆ. ಇದ್ರ ಮಧ್ಯದಲ್ಲಿ ಕೊಡಗು ಧ್ವನಿಯೊಂದಿಗೆ ಹಲವು ವಿಚಾರಗಳನ್ನು ಹಂಚಿಕೊಂಡಿದ್ದಾರೆ. ಕಾರ್ಯಕ್ರಮದ ಅಂಗವಾಗಿ ಸರ್ ಧನ್ಯವಾದಗಳು.
Kodagu Dhwani digital media, ಇದು ಕೊಡಗಿನ ನಂಬರ್ ಒನ್ ಯೂಟ್ಯೂಬ್ ಚಾನಲ್.
ನಾನು ನಿಮ್ಮ ಜಗದೀಶ್, ಕೊಡಗು ಧ್ವನಿ ಡಿಜಿಟಲ್ ಮೀಡಿಯಾದಿಂದ. ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ.